ಶರ್ಮಾ ಅವರೇ, ನಿಮ್ಮ ಕ್ಷೇತ್ರ ತುಂಬ ದೊಡ್ಡದು, ಅನೇಕ ವಿಚಾರಗಳಲ್ಲಿ ನೀವು ಪರಿಣತಿಯನ್ನು ಸಾಧಿಸಿದ್ದೀರಿ ಅಂತ ನಾನು ಹೇಳ್ತೀನಿ. ನೀವು ವಿನಯಪೂರ್ವಕವಾಗಿ 10 ಕಡೆ ತೊಡಗಿಸ್ಕೊಂಡಿದ್ದೀನಿ ಅಂತ ಹೇಳ್ತೀರಿ.
ತೊಡಗಿಸ್ಕೊಂಡು
ಇರಲಿ, ಈ ಒಂದು ಕ್ಷೇತ್ರದ ಬಗ್ಗೆನೇ ನಮಗೆ ಮಾತು ಮುಗಿಸೋದಕ್ಕಾಗ್ತಾ ಇಲ್ಲ. ಯಾಕೆಂದರೆ ಈ ಸ್ಥಿರ ಛಾಯಾಗ್ರಹಣ ಇದೆಯಲ್ಲ, ಅದರಲ್ಲೇ ಇನ್ನೂ ನಾವು ಈಜಾಡ್ತಾ ಇದ್ದೀವಿ. ಬಹಳ ಸ್ವಾರಸ್ಯಕರವಾಗಿದೆ ಈ ಈಜಾಟ. ಒಂದು ಸಾರಿ ನದಿಗೆ ಬಿದ್ದುಬಿಟ್ರೆ ಆ ಎದ್ದು ಬರೋದಕ್ಕೆ ಮನಸ್ಸು ಬರಲ್ವಲ್ಲ, ಆ ರೀತಿಯಾಗಿದೆ. ಸ್ಥಿರ ಛಾಯಾಗ್ರಹಣ ಅಂದಾಗ ಅನೇಕ ಮಹನೀಯರು ನೆನಪಾಗ್ತಾರೆ. ಹನುಮಂತರಾವ್ ಅವರು, TS Sathyan ಅವರು, ಇಂಥವರೆಲ್ಲ ನೆನಪಾಗ್ತಾರೆ. TS Sathyan ಅವರ ಬಗ್ಗೆ ನಿಮ್ಮಲ್ಲಿ ಅನೇಕ ಅನುಭವಗಳಿದೆ, ಒಡನಾಟದ ಅನುಭವಗಳು, ಅದನ್ನು ಹೇಳಿ ಸರ್.
ತುಂಬ ಸಂತೋಷ. ನೋಡಿ, TS Sathyan ಅವರು ಭಾರತದ ಧ್ವಜವನ್ನು ವಿದೇಶಗಳಲ್ಲೆಲ್ಲ ಬೆಳಗಿಸಿದಂತಹ ಒಬ್ಬ ಧೀಮಂತ ವ್ಯಕ್ತಿ.
ಹ್ಞೂ ಹ್ಞೂ
ವ್ಯಕ್ತಿ ಅನ್ನೋದ್ರಲ್ಲಿ ಅರ್ಥ ಇದೆ.
ಹ್ಞೂ
ಅವರ ವೃತ್ತಿಪರ ಬೇರೆ, ವ್ಯಕ್ತಿತ್ವ ಬೇರೆ.
ಹ್ಞೂ ಹ್ಞೂ
ಅವರು ನನಗೆ ಹೇಳ್ತಾ ಇದ್ದಿದ್ದು ಒಂದು ವಾಕ್ಯವನ್ನು, ನಾನು ಒಂದು ಪುಸ್ತಕವನ್ನು ಬರೆದಾಗ ಅದನ್ನು ಅವ್ರಿಗೋಸ್ಕರನೇ ಸಮರ್ಪಣೆ ಮಾಡಿದ್ದೀನಿ.
ಹ್ಞೂ
ಅದರೊಳಗೆ ಅವ್ರು ಹೇಳ್ತಿದ್ದಂಥ ವಾಕ್ಯವನ್ನು ಬರೆದು TS Sathyan ಅಂತ ಕೆಳಗಡೆ ಹೆಸರು ಹಾಕಿದ್ದೀನಿ.
ಹ್ಞೂ
ಅವ್ರು ಹೇಳ್ತಿದ್ದು, ವೃತ್ತಿ ಏನೇ ಬೇಕಾದರೂ ಆಗು, ಮೊದಲು ಮಾನವನಾಗು.
ಹ್ಞೂ
ಇದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ, ಹೊಸದಾಗೇನು ಸೃಷ್ಟಿಯಾದದ್ದಲ್ಲ.
ಹೌದು. ಹಾಂ.
ಅದನ್ನು ನೆನೆಸ್ಕೊಳ್ತಕ್ಕಂಥದ್ದು ನಮಗೆ ಸ್ವಲ್ಪ ಮುಖ್ಯವಾದ ವಿಚಾರ.
ಹ್ಞೂ
ಆದ್ದರಿಂದ ಅವರು ಮನುಷ್ಯತ್ವ ಅನ್ನೋದನ್ನು ಸಾಕಾರ ರೂಪ ನಾವು ಪುರಾಣಗಳಲ್ಲಿ ಸಂಸ್ಕೃತದಲ್ಲಿ ಹೇಳಬೇಕಾದ್ರೆ ರಾಮೋ ವಿಗ್ರಹವಾನ್ ಧರ್ಮ ಅಂತ ಹೇಳ್ತೀವಿ. ಅಂದರೆ ಧರ್ಮ ಅನ್ನೋದಕ್ಕೇನಾದರೂ ಒಂದು ಆಕಾರವನ್ನು ಕೊಟ್ಟರೆ ಅದು ರಾಮನಂತೆ ಕಾಣಿಸುತ್ತಂತೆ. ಎಷ್ಟು ಸೊಗಸಾಗಿದೆ ನೋಡಿ ವಿವರಣೆ.
ಹ್ಞೂ
ಹಾಗೆಯೇ ಭೂಮಿ ಮೇಲಿರ್ತಕ್ಕಂಥ ಮನುಷ್ಯರಿಗೆ ಒಂದು ವ್ಯಕ್ತಿತ್ವ ಅಂತ ಏನಾದ್ರು ಕೊಟ್ಟರೆ ನನಗೆ ಅದು ಸತ್ಯನ್ನವರ ರೂಪದಲ್ಲಿ ಕಾಣಿಸುತ್ತೆ. ನಾನು ಹಾಗೆ ಹೇಳ್ಬೋದು ಅನ್ಸುತ್ತೆ.
ಬಹಳ ಅದ್ಭುತವಾದ ಹೋಲಿಕೆ.
ಹಾಗಾಗಿ ನಮಗೆ ಯಾವುದೋ ಒಂದು ಸಂದರ್ಶನದಲ್ಲಿ ಹೇಳಿದ್ದೆ, ನೀವು ಅದನ್ನು ಮಾಡಿದಿರಿ, ಇದನ್ನು ಸಾಧಿಸಿದಿರಿ. ಅವ್ರ ಪದ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಸಾಧಿಸಿದಿರಿ ಅಂತೆಲ್ಲ ಹೇಳಿದ್ರು. ನಾವು ಒಂದು ಸಾಮಾನ್ಯವಾದ ಒಂದು ಸಣ್ಣ ದೋಣಿ, ಇದನ್ನು ಯಾವ ದಿಕ್ಕಿಗೆ ನಡೆಸಬೇಕು ಅನ್ನೋದಕ್ಕೂ ನಮ್ಮಲ್ಲಿ ಹುಟ್ಟೇ ಇಲ್ಲ. ಹುಟ್ಟು ಅಂದರೆ ಓರ್ ಅಂತೀವಲ್ಲ, ಅದು ಹುಟ್ಟಿಲ್ಲ ಅಂತ ಅಂದ್ಕೊಂಡ್ಬಿಡ್ತಾರೆ ಕೆಲವರು.
ಹೌದು ಹೌದು ಹೌದು.
ಆ ಹುಟ್ಟೇ ಇಲ್ಲ, ಬರೀ ದೋಣಿ ಒಳಗೆ ಕೂತ್ಬಿಟ್ಟಿದ್ದೀವಿ. ಸಮುದ್ರ ಎಲ್ಲೆಲ್ಲಿ ಕೊಚ್ಕೊಂಡು ಹೋಗುತ್ತೋ ಅಲ್ಲಿಗೆ ನಾವು ಹೋಗ್ತಾ ಇದ್ದೀವಿ. ನಾವೆಲ್ಲರೂ ಹೋಗಿ ತಲುಪಿದಾಗ ಹಾಂ ನಾನು ಇಲ್ಲಿಗೆ ಬರಬೇಕು ಅಂತಲೇ ಬಂದೆ ಅಂತ ಹೇಳ್ಕೊಳ್ಳೋದು ನಮ್ಮ ಅಭ್ಯಾಸ.
ಹಾಂ,
ನೋಡು, ಮರಕ್ಕೆ ಕಲ್ಲೊಡ್ತೀನಿ, ಬೀಳಿಸ್ತೀನಿ ನೋಡು ಅಂತ ಹೊಡೆದಾಗ ಒಂದು ಎಲೆ ಬಿದ್ದರೆ ಆ ಎಲೆಗೆ ಹೊಡೆದೆ ಅದೇ ಬೀಳಬೇಕು ಅಂತ ನಾವು ಬಾಲ್ಯದಲ್ಲಿ ಆಡ್ತಾ ಇದ್ವಿ.
ಹೌದು.
ಹಾಗಾಗಿ ನಾವು ಯಾವುದೇ ಒಂದು ಸಾಧನೆ ಅಂತ ಜನ ಅಂದ್ಕೊಂಡ್ರು ನಾವು ಪ್ರಯತ್ನದಿಂದ ಅಲ್ಲ ಅಂತ ನನಗನ್ಸುತ್ತೆ.
ಹ್ಞೂ ಹ್ಞೂ
ತಾವು ಪ್ರಾರಂಭದಲ್ಲೇ ಹೇಳಿದ್ರಿ, ಯಾವ ಸುಖ ಸಂತೋಷವನ್ನು ತ್ಯಾಗ ಮಾಡಿಲ್ಲ ಅಂತ ಹೇಳಿದ್ರಿ. ಖಂಡಿತ ನಾನು ಯಾವ ಸುಖ ಸಂತೋಷವನ್ನು ಮಾಡಿಲ್ಲ. ಯಾರೂ ಏನೂ ಸಾಧನೆ ಮಾಡಬೇಕಾದ್ರೆ ಸುಖ ಸಂತೋಷಗಳನ್ನು ತ್ಯಾಗ ಮಾಡಬೇಕಾಗಿಲ್ಲ.
ಇಂತಹ ಭಾಗ್ಯಗಳು ತಾವಾಗಿಯೇ ಬಂದಂತಹ ಭಾಗ್ಯಗಳಲ್ಲಿ ನನಗೆ ಪರಿಚಯವಾದ ಸತ್ಯನ್ರವರ ಸಾಂಗತ್ಯ ಸಿಕ್ಕಿದ್ದು ಒಂದು ಭಾಗ್ಯ ಅಂತ ಹೇಳ್ಬೋದು. ಆದರೆ ಅವರ ನನ್ನ ಸಮೀಪಕ್ಕೆ ಒಂದು ಇತಿಹಾಸವೇ ಇದೆ, ಅದರಿಂದಾಗೇ ನನಗೆ ಅವರು ಬಂದರು. ಹೇಳಬೇಕಂದ್ರೆ ನನ್ನ ಚಿಕ್ಕ ತಾತನವರು MS ಹನುಮಂತರಾಯರು ಅಂತ, ಅವರು ಸ್ವಾತಂತ್ರ್ಯ ಯೋಧರು, ಜೈಲಲ್ಲೆಲ್ಲ ಇದ್ದು ಬಂದವರು. ಜೈಲಿನ ಕತೆಗಳನ್ನೆಲ್ಲ ನಾನು ಬರೆದಿಟ್ಟಿದ್ದೀನಿ, ಅವ್ರು ಹೇಳಿದಂತಹ ಹೇಗಿರ್ತಿತ್ತು ಅದು ಅನ್ನೋದ್ರ ಬಗ್ಗೆ. ಅದು ಪ್ರಕಟವಾಗಿಲ್ಲ ಎಲ್ಲೂ. ಅವರು ಚಿಕ್ಕನಾಯಕನಹಳ್ಳಿಯವರು. ಚಿಕ್ಕನಾಯಕನಹಳ್ಳಿಯಲ್ಲಿ TS Sathyan ಅವರ ತಂದೆ ಡಾಕ್ಟ್ರು, ಮೆಡಿಕಲ್ ಡಾಕ್ಟ್ರು. ಅವರು ಒಂದು ವೈದ್ಯಕೀಯ ಚಿಕಿತ್ಸಾಲಯ ಇಟ್ಟಿದ್ರಂತೆ. ಅಲ್ಲಿ ಸತ್ಯನ್ ಅವರು ಬೆಳೆದರಂತೆ. ಹಾಗೆ ನಮ್ಮ ಚಿಕ್ಕ ತಾತನವರು ಹನುಮಂತರಾಯರು ಕೂಡ ಸತ್ಯನ್ ಜೊತೆಯವರು. ಏನೋ ಸತ್ಯ ಹೋಗೋ ಸತ್ಯ ಬಾರೋ ಸತ್ಯ ಅನ್ನುವ ಸಾಥಿಗಳಿಬ್ರು ಚಿಕ್ಕನಾಯಕನಹಳ್ಳಿ ಸ್ನೇಹಿತರವರು. ಅದು ಮುಗಿದ ಮೇಲೂ ಸತ್ಯನ್ ದೊಡ್ಡವರಾಗಿ ಅವ್ರ ಛಾಯಾಗ್ರಾಹಕರಾಗಿ ಡೆಲ್ಲಿಗೆ ಹೋದರೂ ಕೂಡ ಅವ್ರ ಸಂಬಂಧಗಳು ಇಟ್ಕೊಂಡೇ ಮುಂದುವರೆದರು ನನ್ನ ಚಿಕ್ಕ ತಾತನವರು. ಆದ್ದರಿಂದ ಆ ಚಿಕ್ಕ ತಾತನವರ ಮನೆಗೆ ನಾನು ಒಂದ್ಸಲ ಹೋಗಿದ್ದಾಗ, ಏ ನಿನಗೆ ಸತ್ಯ ಗೊತ್ತೇನೋ ಅಂದರು. ಯಾವ ಸತ್ಯ ಅಂತ ನಾನು,
ನೂರಾರು ಜನ ಸತ್ಯಗಳು ಇರ್ತಾರೆ.
ಇಲ್ವೇ, ಅಸತ್ಯಗಳು ಸತ್ಯ ಅಂತ ಹೆಸರಿಟ್ಕೊಂಡಿರ್ತಾರೆ, ಇರಲಿ, ಯಾವ ಅಸತ್ಯ ಅಂತ ಕೇಳಿದೆ.
ಹೌದು.
ಅದಕ್ಕೆ TS ಸತ್ಯ ಅನ್ಕೊಳೋ, ಅಯ್ಯೋ ಸಾರಿ ಅಣ್ಣ ತಾತ ಏನು ಹಂಗೆ ಕೇಳ್ತಿದ್ರಿ, ನಾವು ತಾತ ಅಣ್ಣ ಅಂತ ಹೇಳ್ತಿರ್ಲಿಲ್ಲ, ಅಪ್ಪಯ್ಯ ಅಂತ ಕರಿತಾ ಇದ್ವಿ.
ಹಾಂ ಹಾಂ.
ನಮ್ಮ ಬುಡಕಟ್ಟಿನಲ್ಲೆಲ್ಲ ಹಿರಿಯರನ್ನ ಅಪ್ಪಯ್ಯ ಅಪ್ಪಯ್ಯ ಅಂತ ಕರೆಯೋದು. ಏನಪ್ಪಯ್ಯ ಹೀಗೆ ಹೇಳ್ತೀರಿ, ಸತ್ಯನವ್ರು ಗೊತ್ತಿಲ್ವಾ, ಏನು ನಿಮಗೆ ಗೊತ್ತಾ ಅವರು ಅಂದೆ. ಏ ನನ್ನ ಚಡ್ಡಿ ಸ್ನೇಹಿತ ಕಣ ಅಂತಂದು, ಹೌದಾ, ಹಾಗಾದರೆ ನನಗೆ ಅವ್ರ ಹತ್ರ ಹತ್ರ ಹೋಗಲಿಕ್ಕೆ ಅವಕಾಶ ಆಗುತ್ತೆ.
ಹ್ಞೂ
ಎಂಥ ಮಹಾನ್ ವ್ಯಕ್ತಿಯವರು. 69ನೇ ಇಸ್ವಿಯಲ್ಲಿ ಮೈಸೂರಿನಲ್ಲಿ ಅವ್ರದ್ದೊಂದು ಪ್ರದರ್ಶನ ನಡೀತು, ದಸರಾ ವಸ್ತು ಪ್ರದರ್ಶನದಲ್ಲಿ.
ಹ್ಞೂ ಹಾಂ.
ಅವತ್ತು ಕೊಟ್ಟಂತಹ ಕ್ಯಾಟ್ಲಾಗ್ ಇವತ್ತಿಟ್ಕೊಂಡಿದ್ದೀನಿ, ಅಷ್ಟು ಸಂರಕ್ಷಿಸ್ತೀನಿ.
ಹ್ಞೂ ಹ್ಞೂ
ಅವ್ರ ಬಗ್ಗೆ ನನಗೆ ಬಹಳ ಇದಿತ್ತು. ನಾನು ಚಿತ್ರಗ್ರಾಹಕನಾದ ಮೇಲೆ ಅನೇಕ ಚಿತ್ರಗಳನ್ನು ತೆಗೆದಿದ್ದೀನಿ. ಆದರೆ ಆ ಚಿತ್ರಗಳನ್ನೆಲ್ಲ ಒಂದೊಂದೇ ಇಟ್ಕೊಂಡು ನೋಡಿದ್ರೆ ನನಗೆ ಅದರೊಳಗಡೆ ಸತ್ಯನ ಕಾಣಿಸ್ತಾರೆ ಸರ್. ನಿಜವಾದ ವಿಷಯ. ಈ ಥರ ಸತ್ಯನೂ ಯಾವುದೋ ಒಂದು ಪಿಕ್ಚರ್ ತೆಗೆದಿದ್ದಾರೆ, ಈ ಥರ ಸತ್ಯನೂ ಕೂಡ ಯಾವುದೋ ಒಂದು ಸಂದರ್ಭ ತೆಗೆದಿದ್ದಾರೆ, ನಂಗೆ ಗೊತ್ತಿಲ್ಲ, ನಾನು ಅದು ನೋಡಿರ್ತೀನಿ, ಅದು ಪ್ರಭಾವ ಬೀರಿ ನಾನು ತೆಗಿಯೋಕ್ಕೆ ಅವಕಾಶ ಮಾಡಿಕೊಟ್ಟಿರುತ್ತೆ.
ಹ್ಞೂ
ಅದರಿಂದ ಸತ್ಯ ನನ್ನೊಳಗೊಬ್ಬ ಸತ್ಯನಂದ್ರೂ ಕೂಡ ಏನೂ ತೊಂದರೆ ಆಗೋದಿಲ್ಲ.
ಹ್ಞೂ
ಹಾಗಾಗಿ ಅವ್ರ ಪರಿಚಯ ನನಗೆ ಆವಾಗಲೇ ಕೇಳಿರೋದ್ರಿಂದ ದೂರದ ಪರಿಚಯ, ಅದು ನನ್ನ ಸತ್ಯ, ನಮ್ಮ ತಾತನ ಮೂಲಕ ಸತ್ಯನ ಮಾಡ್ಕೋಬೇಕು ಪರಿಚಯ ಅಂತ ಆಸಕ್ತಿ ಆಗಿರುತ್ತೆ. ದೈವವಶ ಸತ್ಯನ್ರವರು ತಮ್ಮ ದೆಹಲಿಯ ಸೇವೆಯನ್ನು ಮುಗಿಸಿ, ಡೆಕ್ಕನ್ ಹೆರಾಲ್ಡ್ ಪ್ರೆಸ್ ಫೋಟೋಗ್ರಾಫರ್ ಆಗಿದ್ದರು ಅವರು, ಅದನ್ನು ಮುಗಿಸಿ ಮೈಸೂರಿಗೆ ಬಂದು ಕೊನೆಯಲ್ಲಿ ವಿಶ್ರಾಂತ ಜೀವನವನ್ನು ಪಡಿತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ನನಗೆ ತುಂಬ ಸಂತೋಷ ಆಗುತ್ತೆ. ಹಾಗಾಗಿ ಸಾಂದರ್ಭಿಕವಾಗಿ ನಾನು ಅವ್ರನ್ನ ಪರಿಚಯನ ಮಾಡ್ಕೊಳ್ತೀನಿ. ಬನ್ನಿ ಮನೆಗೆ ಅಂತಲೂ ಕರೀತಾರೆ. ಆವಾಗ ಅವ್ರ ಮನೆಗೆ ಹೋಗೋದು ಬರೋದು ಶುರುವಾಗ್ಬಿಡುತ್ತೆ, ಬಹಳ ಆತ್ಮೀಯರಾಗ್ಬಿಡ್ತಾರೆ.
ಹ್ಞೂ
ಸತ್ಯನ್ರವ್ರ ಬಗ್ಗೆ ಲೋಕಲ್ ಫೋಟೋಗ್ರಾಫರ್ಸ್ನಲ್ಲಿ ಒಂದು ಆಪಾದನೆ ಇದೆ.
ಹ್ಞೂ
ಏನಪ್ಪ ಅಂದರೆ, ಅವ್ರು ಯಾರನ್ನೂ ಹತ್ತಿರ ಸೇರಿಸಲ್ಲ ಕಣ್ರಿ, ಯಾರ ಥರನೂ ವಿಶ್ವಾಸವಾಗಿ ಮಾತಾಡ್ಸಲ್ಲ ಕಣ್ರಿ, ಅದೇಂಗೆ ನಿಮ್ಮ ಬಗ್ಗೆ ಅಷ್ಟೊಂದು ಅಂಟಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಕೇಳ್ತಾ ಇದ್ರು.
ಹ್ಞೂ ಹ್ಞೂ
ಬಹುಶಃ ನಾನು ಅವರ ಸ್ವಭಾವಕ್ಕೆ ಹೊಂದಿಕೊಳ್ಳುವ ಮಾರ್ಗದಲ್ಲಿ ಇದ್ದೀನಿ ಅಂತಲೋ ಅಥವಾ ನಮ್ಮ ತಾತನವರ ಕಡೆಯಿಂದ ಬಂದಂಥವನು ಅಂತಲೋ ಯಾವುದೋ ಒಂದು ಪ್ಲಸ್ ಪಾಯಿಂಟ್ ನನಗೆ ಅವರ ಆತ್ಮೀಯತೆಗೆ ಬರ್ಕೊಟ್ಬಿಟ್ಟಿತ್ತು. ಅವರು ಆಗಾಗ ನನಗೆ ಫೋನ್ ಮಾಡೋರು, ನಮ್ಮ ಮನೆಗೆ ಬರೋರು, ನಾನು ಅವ್ರ ಮನೆಗೆ ಹೋಗೋದು, ವಿಚಾರ ವಿನಿಮಯಗಳೆಲ್ಲ ಮಾಡೋದು ಇದ್ದೇ ಇರ್ತಿತ್ತು. ಅವರ ನನ್ನ ಮೊಟ್ಟ ಮೊದಲ ಭೇಟಿಯಲ್ಲಿ ನಾನು ಸತ್ಯನನ್ನು ಗುರು ಅಂತ ಕರಿತೀನಿ. ಆದರೆ ಅವರು ನನಗೆ ಪರಿಚಯ ಆಗೋ ಅಷ್ಟೊತ್ತಿಗೆ ನಾನು ಫೋಟೋಗಳೆಲ್ಲ ಬೇಕಾದಷ್ಟು ಅವಾರ್ಡು ಬಂದಿತ್ತು, ಪತ್ರಿಕೆ. ಇನ್ನೆಂಥ ಗುರು ಅವರು ಅಂತಂದರೆ ಬದುಕಿನಲ್ಲಿ ಪಾಠ ಹೇಗೆ ಬದುಕಬೇಕು ಅನ್ನೋ ಪಾಠ ಹೇಳ್ಕೊಟ್ಟಂಥ ಗುರುಗಳಲ್ಲಿ ಸತ್ಯನ್ರವರು ತುಂಬ ಮುಖ್ಯವಾದ ಸ್ಥಾನವನ್ನು ಪಡೀತಾರೆ. ಆಗ ಅವರಿಂದ ಕಲ್ತ್ಕೊಂಡ ಭಾವನೆಗಳನ್ನು, ಪಾಠಗಳನ್ನು ನಾನು ಆದಷ್ಟು ಅನುಸರಿಸಲಿಕ್ಕೆ, ಶತಶಃ ಆಗದೇ ಇರಬಹುದು, ಆದಷ್ಟು ಅನುಸರಿಸಲಿಕ್ಕೆ ಇವತ್ತಿಗೂ ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಅವರ ನನ್ನ ಮೊದಲನೇ ಭೇಟಿ ಬಗ್ಗೆ ಒಂದು ಮಾತಂತ ಮಾತ್ರ ಹೇಳ್ಬಿಡ್ತೀನಿ. ಯಾವತ್ತೋ ಒಂದು ದಿವಸ ಸಂಜೆ 5 ಗಂಟೆಗೆ ನಮ್ಮ ಮನೆಗೆ ಅವ್ರು ಬರ್ತೀನಿ ಅಂತ ಹೇಳಿದರು. ಆಯಿತು ಅಂತ ಹೇಳಿದೆ. ನಾನು 4:45 ಹೊತ್ತಿಗೆ ರೆಡಿ ಆದೆ. ರೆಡಿ ಆದಮೇಲೆ 5 ಗಂಟೆಗೆ 5 ನಿಮಿಷ ಇದೆ ಅನ್ನುವಾಗ ಆಚೆಗೆ ಬಂದು ನಿಂತ್ಕೊಂಡೆ. ಆಚೆಗೆ ಬಂದು ನಿಂತ್ಕೊಂಡು ಅಕಸ್ಮಾತ್ ರಸ್ತೆಯಲ್ಲಿ ಎಲ್ಲರೂ ಕಾಣಿಸ್ತಾರೇನೋ ಅಂತ ಗೋಡೆ ಮೇಲೆ ಕೈ ಹೀಗೆ ಊರ್ಕೊಂಡು ನಿಂತ್ಕೊಂಡ್ರೆ ದೂರದಲ್ಲಿರ್ತಕ್ಕಂಥ ಅರಳಿ ಮರದ ಕೆಳಗಡೆ ಅರಳಿ ಕಟ್ಟೆ ಮೇಲೆ ಸತ್ಯನ್ರವರು ಕೂತ್ಕೊಂಡು ಏನೋ ನೋಡ್ತಾ ಇದ್ದಾರೆ. ಅವತ್ತೆಲ್ಲ ಮೊಬೈಲ್ ಗಿಬೈಲ್ ಇರಲಿಲ್ಲ, ಏನೋ ನೋಡ್ತಾ ಇದ್ದಾರೆ. ಅರೆ ಸತ್ಯನಲ್ವ ಅವರು, ಅಲ್ಯಾಕೆ ಕೂತಿದ್ದಾರೆ? ಅರೆ ನನ್ನ ಮನೆಗೆ ಗೊತ್ತಾಗೇ ಅಲ್ವೋ ಏನೋ ಅವ್ರಿಗೆ, ತಡಿ ಅಂದ್ಬಿಟ್ಟು ಮನೆಯವ್ರು ಹೇಳ್ಬಿಟ್ಟು ಆಚೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಾಗಿಲು ತಗೊಂಡು ಸೀದಾ ಅವ್ರ ಹತ್ರ ಹೋದೆ. ಅವ್ರು ಕೂತಿದ್ದವ್ರು ದೂರದಲ್ಲಿ ನನ್ನ ಗಮನಿಸ್ಬಿಟ್ಟು ಎದ್ದು ತಕ್ಷಣ ದಡದಡ ಅಂತ ನನ್ನ ಹತ್ರ ಬರಕ್ಕೆ ಬಂದರು. ನಾನು ಕೇಳಿದೆ, ಸರ್ ಕ್ಷಮಿಸಿ, ಯಾಕೆ ಇಲ್ಲಿ ಕೂತಿದ್ದೀರಾ, ಮನೆ ಗೊತ್ತಾಗ್ಲಿಲ್ವ ಅಡ್ರೆಸ್ಸು, ಒಂದು ಮನೆಯಿಂದ ನಾನು ಆಚೆಗೆ ಬರ್ತಾ ಇದ್ದೆ, ಮೊಬೈಲ್ ಗಿಬೈಲ್ ಇಲ್ಲ ಅಂತ ಹೇಳಿದ್ನಲ್ಲ ಹಾಗೆ. ಆಗ ಅವರು ಏನು ಸುಮ್ಮನೆ ಕೂಲಾಗಿ ಕೇಳಿಸ್ಕೊಂಡ್ರು. ಅವ್ರು ಹೇಳಿದ್ರು, ನೋಡಿ 5 ನಿಮಿಷ ಮುಂಚೆನೇ ಬಂದೆ, ಇಲ್ಲಿ ಕೂತಿ. ಯಾಕೆ ಸರ್ 5 ನಿಮಿಷ ಮುಂಚೆ ನಮ್ಮ ಮನೆಗೆ ಬರಬಾರ್ದಾ ನೀವು? ಅದೇನು ಸ್ಕೂಲ್ ಆಯಿತು, ಇದಿನ್ನೇನು ನನ್ನ ಆಫೀಸಾ ಅಂದೆ. ಹಾಗಲ್ಲ ಹಾಗಲ್ಲ, ನಾನು 5 ನಿಮಿಷ ಮುಂಚೆ ಬರೋದು, ನೀವು ನಾನು ಬರೋದಕ್ಕೆ ಮುಂಚೆ ಕೈಲಿ ಪರ್ಕೆ ಹಿಡ್ಕೊಂಡು ಮನೇಲಿ ಕಸ ಓರೆ ಮಾಡ್ತಾ ಇರೋದು, ನಾ ಬಂದ ತಕ್ಷಣ ಆ ಪರ್ಕೆನೇ ಎತ್ಕೊಂಡು ನಮಸ್ಕಾರ ಸಾರ್ ಅನ್ನೋದು, ನನಗೆ ಆಗಬೇಕು ಈ
ಪೊರಕೆ ಸೇವೆ,
ಪೊರಕೆ ಸೇವೆ.
ಪೊರಕೆ ಸ್ವಾಗತ.
ಅದಕ್ಕೆ ನಾನು ಅಲ್ಲೇ ಕೂತಿದ್ದೆ, ಸಮಯ ಬಂದಾಗಲೇ ನಿಮ್ಮ ಮನೆಗೆ ಬರೋಣ ಅಂತ, ಅಷ್ಟೆಲ್ಲ ನೀವು ಬಂದರೆ ನಾನು ಬರ್ತಾಯಿದ್ದೀನಿ ಅಂದರು.
ಹ್ಞೂ
ತುಂಬ ಸಂತೋಷ ಆಯಿತು. ಇದು ಒಂದು ಹಾಸ್ಯದ ಪ್ರಸಂಗವನ್ನು ನಾನು ತಗೊಳ್ತಾ ಇಲ್ಲ, ಸಮಯ ಪ್ರಜ್ಞೆ ಬಗೆಗೆ ಒಬ್ಬ ಧೀಮಂತ ವ್ಯಕ್ತಿ ಇಷ್ಟೂ ತಲೆ ಕೆಡಿಸ್ಕೊಳ್ತಾರೇನೋ ಅನ್ನೋ ವಿಚಾರ ನನಗೆ ಗೊತ್ತಾದಾಗ, ಅಪ್ಪ ನಾವೆಲ್ಲ ಎಷ್ಟು ಸಣ್ಣವರು ಇವ್ರ ಮುಂದೆ ಅಂತ ಅನ್ನಿಸ್ತು.
ಹೌದೌದು. ಹ್ಞೂ ಅಲ್ಲ, ನಾವು ಸಾಮಾನ್ಯರು ಏನು ಯೋಚನೆ ಮಾಡ್ತೀವಿ ಅಂದರೆ, 5 ಗಂಟೆಗೆ ಬರೋಕ್ಕೆ ಹೇಳಿದ್ದಾರೆ, ನಾನು ಒಂದು 5 ನಿಮಿಷ ಮುಂಚೆನೇ ಬಂದಿದ್ದೀನಿ ಅಂತ ಒಂದು ರೀತಿ ಎದೆ ಉಬ್ಬಿಸ್ಕೊಂಡು ಹೋಗಿ ಬಾಗಿಲು ತಟ್ತೀವಿ. ಆದರೆ ಅವರು ಯೋಚನೆ ಮಾಡೋ ರೀತಿ ಇದೆಯಲ್ಲ, ಅದು 5 ನಿಮಿಷ ಮುಂಚೆ ಹೋದಾಗ ನೀವು ಯಾವುದೋ ಒಂದು ಅವಸ್ಥೆಯಲ್ಲಿದ್ದರೆ ಅದನ್ನು ಯಾಕೆ ನಾನು ನೋಡಿ ನಿಮಗೆ ಮುಜುಗರ ಉಂಟು ಮಾಡಬೇಕು ಅನ್ನೋದಿದೆಯಲ್ಲ, ಅದು ನೀವು ಹೇಳಿದಾಗ ಅವರು ಅಂಥವರಿಂದ ಕಲಿಯೋ ಪಾಠ ಅದು.
ಖಂಡಿತ ಖಂಡಿತ ಖಂಡಿತವಾಗ್ಲು. ಹಾಗಾಗಿ ಇಂತಹ ಸೂಕ್ಷ್ಮವಾದ ಪಾಠಗಳನ್ನು ನಾನು ಛಾಯಾಚಿತ್ರ ತೆಗೆಯೋದ್ರ ಬಗ್ಗೆ ಅವ್ರ ಹತ್ರ ಏನು ಮಾತಾಡ್ತಿರ್ಲಿಲ್ಲ.
ಹ್ಞೂ
ಬ್ಯಾಕ್ಗ್ರೌಂಡ್ ಏನಿರಬೇಕು, ಲೈಟಿಂಗ್ ಏನಿರಬೇಕು, ಬೇರೆ ಥರ ಅಡ್ಜಸ್ಟ್ಮೆಂಟ್ಸ್ ಏನಿರಬೇಕು, ಅವತ್ತೆಲ್ಲ ಡಿಜಿಟಲ್ ಇಲ್ಲ, ಎಲ್ಲ ಫಿಲಮ್ ಕ್ಯಾಮ್ರಲ್ಲಿ.
ಹ್ಞೂ ಹ್ಞೂ ಹೌದು.
ಟೆಕ್ನಿಕಲ್ ವಿಚಾರಗಳು ಅವ್ರ ಹತ್ರ ಏನೂ ಮಾತಾಡ್ತಾನೆ ಇರಲಿಲ್ಲ ನಾವು. ಗುರು ಅಂತ ಹೇಳಿದ್ರು ಕೂಡ ಬದುಕಿನಲ್ಲಿ ಅವರ ಅನೇಕ ವಿಚಾರಗಳು ನೋಡಿ.
ಅವರು ತೆಗೆದಿರ್ತಕ್ಕಂಥ ಚಿತ್ರಗಳು ಅಂತಾರಾಷ್ಟ್ರೀಯ ಮಟ್ಟದ ಅನೇಕ ಪತ್ರಿಕೆಗಳಲ್ಲಿ, ನ್ಯಾಷನಲ್ ಜಿಯೋಗ್ರಫಿಕ್ ಸೇರಿದಂತೆ ಟೈಮ್ಸು ಮತ್ತು ಈ ಇಲಿಸ್ಟ್ರೇಟೆಡ್ ವೀಕ್ಲಿಯಲ್ಲಂತೂ ಬೇಕಾದಷ್ಟು ಬಂದಿದೆ. ಆ ಥರದ್ದೆಲ್ಲ ಬಹಳ ಪ್ರಸಿದ್ಧರವರು. ಅವರು ನಾನು ಆವಾಗವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೇನೆ. ನೋಡಿ, ನಾನು ಒಂದು ಖಾಸಗಿಯಾಗಿ Karnataka ದಲ್ಲಿ ಮೊಟ್ಟ ಮೊದಲ ಬಾರಿಗೆ ಛಾಯಾಗ್ರಹಣ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ಪ್ರೈವೇಟ್ ಸ್ಕೂಲನ್ನು ಪ್ರಾರಂಭ ಮಾಡಿದೆ 76ನೇ ಇಸ್ವಿನಲ್ಲಿ.
ಹ್ಞೂ ಹ್ಞೂ ಎಲ್ಲಿ?
ಒಂಟಿಕೊಪ್ಪಲ್ನಲ್ಲಿ.
ಹಾಂ.
ನನ್ನ ಫೋಟೋ Studio ಇತ್ತು, ಫುಲ್ ಎಕ್ವಿಪ್ಡ್ Studio.
ಹ್ಞೂ ಹ್ಞೂ ಹ್ಞೂ
ಆ ಸ್ಟುಡಿಯೋದಲ್ಲೇ Studio ಚಿತ್ರಗಳು ತೆಗೆಯೋದು ಬೇರೆ, ಮದುವೆ ಮನೆ ಚಿತ್ರಗಳನ್ನು ತೆಗೆಯೋದು, Studio ಚಿತ್ರ ತೆಗೆದಿರೋದು ಎರಡು ತರಹ ಇದೆ.
ಹ್ಞೂ ಹ್ಞೂ
ಒಂದು ಮಾತು ಹೇಳ್ಬಿಡ್ತೀನಿ, ನಡೀತಕ್ಕಂತಹ ಘಟನೆಗಳನ್ನು ದಾಖಲಿಸುವುದು ಒಂದು ರೀತಿಯ ಚಿತ್ರ, ಆದರೆ ಘಟನೆಗಳನ್ನು ಸೃಷ್ಟಿಸುವುದು ಮತ್ತೊಂದು ಥರ ಚಿತ್ರ.
ಹ್ಞೂ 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 ಹ್ಞೂ
ನಮ್ಮ ಫೋಟೋಗ್ರಫಿನಲ್ಲಿ don't take the photograph but make it ಅಂತ ಕರೀತಾರೆ. ಮೇಕ್ it ಅಂದರೆ ಏನು ಅಂದರೆ, ನಮ್ಮ ಕಲಾತ್ಮಕವಾದ ಛಾಯಾಗ್ರಹಣದ ಬಗ್ಗೆ ಒಂದು ದಿವಸ ಮಾತಾಡೋಣ. ಕಲಾವಿದ ತನ್ನ ಕಲಾತ್ಮಕ ದೃಷ್ಟಿಯನ್ನೆಲ್ಲ ಚಿತ್ರದಲ್ಲಿ ಸಂಯೋಜಿಸಿ ಸೂಕ್ತವಾದ ಒಂದು ಕೋನದಿಂದ ಸೂಕ್ತವಾದ ನೆರಳು ಬೆಳಕನ್ನು ಸಂಯೋಜಿಸಿ ಚಿತ್ರ ತೆಗೆದು ಅದನ್ನು ನೋಡಿದ ಕೂಡಲೇ ಕಲಾಕೃತಿ ಅಂತ ಜನಗಳಿಗೆ ಆಹಾ ಅನ್ನಿಸ್ಬೇಕು ಅನ್ನುವಂಥ ಚಿತ್ರವೇ ಕಲಾತ್ಮಕವಾದ ಛಾಯಾಗ್ರಹಣ. ಹಾಗಾಗಿ ಸತ್ಯೇಂದ್ರವ್ರ ಜೊತೆ ನಾನು ಅನೇಕ ಕಡೆಗಳಿಗೆ ಹೋಗ್ತಾ ಇದ್ದೆ. ಹೊರಗಡೆ ಹೋಗಿ ಅಲ್ಲೆಲ್ಲ ಫೋಟೋ ತೆಗಿತಾ ಇದ್ವಿ. ಅವ್ರದ್ದೇ ಒಂದು ಪುಸ್ತಕ ಬಂದಿದೆ, ಆ ಪುಸ್ತಕದಲ್ಲಿ ಕೂಡ ನಾನು ಅವರ ಜೊತೆಲಿ ಹೋದಾಗ ತೆಗೆದಿರ್ತಕ್ಕಂಥ ಚಿತ್ರಗಳು ಕೂಡ ಅಲ್ಲಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒಟ್ಟಲ್ಲಿ ಚಿತ್ರಗ್ರಾಹಕರಲ್ಲಿ ಅವರು ತುಂಬ ಅಗ್ರಗಣ್ಯರು. ಅವರಿಗೆ ಪದ್ಮಶ್ರೀ ಪ್ರಶಸ್ತಿನೂ ಬಂದಿದೆ ಸತ್ಯನ್ರವ್ರಿಗೆ.
ಹ್ಞೂ
ಒಂದು ದಿವಸ ಹೀಗೆ ಮಾತಾಡ್ತಾ ಕೂತಿರುವಾಗ ಕಾಫಿ ಕುಡಿತಾ, ಸರ್ ನಿಮ್ಮ ಪದ್ಮಶ್ರೀದು ಮೆಮೆಂಟೋ ಇದೆಯಲ್ಲ, ದಯವಿಟ್ಟು ಅದನ್ನ ಒಂದು ಫೋಟೋ ತಗೋತೀನಿ. ಅಯ್ಯೋ ಕುಡೀರಿ ಕುಡೀರಿ. ಅರೆ ಯಾಕೆ ಸರ್ ಅಂತೆ. ಯಾವತ್ತೋ ಒಂದು ದಿವಸ ಯಾರಿಗೋ ತಲೆ ಕೆಡ್ತು, ನನಗೇನೋ ಕೊಟ್ಟರು ಪ್ರಶಸ್ತಿ ಅಂತ, ಅಟ್ಟದ ಮೇಲೆ ಎಲ್ಲೋ ಇದೆ, ಅದಕ್ಕೆ ಯಾಕೆ ದೊಡ್ಡದಾಗಿ ನೀವು ಬೂದ್ಗಾಜು ಹಾಕೋದು, ನಿಮ್ಮ ಪಾಡಿ ಮಾಡಿ. ಅವ್ರಿಗೇನು ಅದ್ರ ಬಗ್ಗೆ ಆಸಕ್ತಿನೇ ಇಲ್ಲ. ಪದ್ಮಶ್ರೀ ಅನ್ನೋದನ್ನು ನಾವೆಲ್ಲ ಎಷ್ಟು ಕೊಂಡಾಡ್ತೀವಿ ಅಂದರೆ, ಪದ್ಮಶ್ರೀ ಪ್ರಶಸ್ತಿ ತೊಗೊಂಡವರು 6 ಜನ ನನ್ನ ಮಿತ್ರವೃಂದದ ಪಟ್ಟಿಯಲ್ಲಿದ್ದಾರೆ.
ಹ್ಞೂ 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 ಹ್ಞೂ
ನಾನೊಂದು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ರಾಜೀವ್ ತಾರಾನಾಥ್ ಇರ್ಬೋದು, ಅಥವಾ TS Sathyan ಇರ್ಬೋದು, CD ನರಸಿಂಹಯ್ಯನವರು ಇರ್ಬೋದು. ಇತ್ತೀಚೆಗೆ ನಮಗೆ ಬಹಳ ಆತ್ಮೀಯರಾದ ಒಬ್ಬರು ಸುಬ್ಬರಾಮನ್ ಅನ್ನೋರಿಗೆ ಮೊನ್ನೆ ಮೋದಿಜಿಯವರು ಪದ್ಮಶ್ರೀ ಕೊಡಿಸಿದ್ರು. ಹಾಗೆ ಇಂಥವ್ರು 6 ಜನ ಇದ್ದಾರೆ. ಯಾವ ಥರ ಅವರ ಕೃತಿಗಳ ಬಗ್ಗೆ, ಕೆಲಸದ ಬಗ್ಗೆ ಮಾತಾಡೋಣ. ಸದ್ಯಕ್ಕೆ ಸತ್ಯನ್ ಬಗ್ಗೆ ಮಾತಾಡುವಾಗ ಅವ್ರ ಮನೆಗೆ ಹೋಗ್ತಾ ಇರ್ತಿದ್ನಲ್ಲ, ಯಾವಾಗ ಹೋಗಬೇಕಾದ್ರೂ ಅವ್ರಿಗೆ ನಾನು ಬರ್ತಿದ್ದೀನಿ ಅಂತ ಹೇಳ್ಬಿಟ್ಟೆ ಹೋಗ್ತಾ ಇದ್ದಿದ್ದು.
ಹ್ಞೂ
ಶಿಸ್ತನ್ನು ಅವರಿಂದ ಕಲ್ತ್ಕೊಂಡ್ಮೇಲೆ ಅವ್ರ ಮೂಲಕನೇ ಅದನ್ನು ದುರುಪಯೋಗ ಪಡಿಸ್ಕೋಬಾರ್ದು.
ಹೌದು ಹೌದು ಹೌದು. ಹಾಂ.
ಹಾಗಾಗಿ ಒಂದು ದಿವಸ ಹೇಳಿದ್ದೆ, ಆಯಿತು ಬನ್ನಿ ಅಂತ ಹೇಳಿದ್ದೆ, ಬೆಳಗ್ಗೆ ಹೇಳಿದ್ದೆ, ಸಂಜೆ ಬರ್ತೀನಿ ಅಂತ. ಆದರೆ ಅವರ ನಿಗದಲ್ಲಿ ಅವರೆಲ್ಲೋ ಪಾಪ ವಯಸ್ಸಾಗಿರೋರು, ಅವ್ರ ನಿಗದಲ್ಲಿ ಅವರಿದ್ದರು. ಸಂಜೆ 5 ಗಂಟೆಗೆ ಅವ್ರ ಮನೆಗೆ ಹೋದೆ.
ಹ್ಞೂ
ಹೋದರೆ ಆ ಒಳಗಡೆ ಹಾಲ್ನಲ್ಲಿ ಅವರು ಹಜಾರದಲ್ಲಿ ಕೂತ್ಕೊಂಡಿದ್ದಾರೆ. ಸುತ್ತಮುತ್ತ ಎಲ್ಲ ಛಾಯಾಚಿತ್ರಗಳು ಹರಡ್ಕೊಂಡಿವೆ, ಸ್ಲೈಡ್ಗಳೆಲ್ಲ ಬಿದ್ದಿವೆ, ಚಿತ್ರಗಳೆಲ್ಲ ಅನೇಕವು ಹರಿದೋಗಿವೆ, ಅರ್ಧಂಬರ್ಧ ಆಗಿ ಕೂತಿವೆ.
ಹ್ಞೂ
ಇವರು ಕೂತಿದ್ದಾರೆ. ನಾನು ಒಳಗಡೆ ಹೋದಾಗ, ನಮಸ್ಕಾರ ಸಾರ್, ನಮ್ಮ ಶೈಲಿ ಹೀಗೆ ರಾಗವಾಗಿ ಹೇಳಿದಾಗ, ಓ ಬನ್ನಿ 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 ಅಂದ್ಕೊಂಡು ಅವರು ಚೇರ್ ಕೂತ್ಕೊಳ್ಳೋಕೆ ರೆಡಿ ಮಾಡ್ತಾಯಿದ್ರು.
ಹ್ಞೂ
ನಮಸ್ಕಾರ ಏನಿದು ಯಾಕೋ ಒಂಥರ ಇದೆಯಲ್ಲ ಅಂದೆ. ತಲೆ ಮೇಲೆ ಆಕಾಶ ನೋಡ್ತಾ ಕೂತ್ಬಿಟ್ಟಿದ್ರು. ನನಗೆ ಭಾಳ ಒಂಥರ ಏನೋ ಪರಿಸ್ಥಿತಿ ಸರಿ ಇಲ್ಲ ಅನಿಸ್ತು. ಆಮೇಲೆ ಸರ್ ಅಂತ ಇನ್ನೊಂದು ಸಲ ಕೂಗಿದೆ. ಅವರು ಹಾಂ ಬನ್ನಿ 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 ಕೂತ್ಕೊಳ್ಳಿ. ಓಹೋ ಯಾಕೋ ಸರಿ ಇಲ್ಲ. ನಾನು ಆಯ್ತು ಆಯ್ತು ಸರ್. ಆಮೇಲೆ ಆರೋಗ್ಯನ ಸರ್ ಅಂದೆ. ಓ ಫೈನ್ ಫೈನ್ ಫೈನ್, ಚೆನ್ನಾಗಿದ್ದೀನಿ. ಹ್ಞೂ ಹಾಂ. ಆಮೇಲೆ ಸರ್ ಏನು ಸರ್ ಇದೆಲ್ಲ ಹರಡ್ಕೊಂಬಿಟ್ಟಿದ್ದೀರಿ? ಆಯ್ತು ತಾಳಿ ನಾನು ಇದು ಜೋಡಿಸ್ಕೊಡ್ಲಾ? ಏ ಬೇಡ ಬೇಡ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಅದೇ ಏನು ಸರ್ ಎಲ್ಲ ಹರಿದೋಗಿದೆಯಲ್ಲ ಯಾಕೆ ಅಂದೆ. ಆಮೇಲೆ ಪಕ್ಕದಲ್ಲಿ ಇಟ್ಕೊಂಡ್ರು ಕತ್ರಿ ತೋರಿಸಿದ್ರು.
ಹ್ಞೂ
ಕತ್ರಿ ತೋರಿಸಿದ್ರು, ಈ ಕಡೆ ಇಟ್ಕೊಂಡ್ರು ಕಲರ್ ಸ್ಲೈಡ್ಸ್ ತೋರಿಸಿದ್ರು.
ಹ್ಞೂ
ಕೆಳಗಡೆ ಬಿದ್ದಿರೋ ಹರಿದೋಗಿರೋ ಸ್ಲೈಡ್ಗಳು ತುಕಡ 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 ಮಾಡಿ ಅಲ್ಲಿ ಬಿದ್ದಿವೆ ಸ್ಲೈಡ್ಗಳು, ಕಲರ್ ಸ್ಲೈಡ್ಗಳು.
ಹ್ಞೂ
ಸಾರ್ ಏನಿದೆ ಸರ್ ಅಂದರೆ ಈಗ ತೊಗೊಂಡು ಹರಿತಾ ಕೂತಿದ್ದಾರೆ ಒಂದೊಂದೇ ಒಂದೊಂದೇ. ಸಾರ್ ಎಲ್ಲಾದರೂ ಉಂಟಾ ಸರ್, ನೀವು ತೆಗೆದಿರೋ ಒಂದು ಸಾಮಾನ್ಯವಾದ ಚಿತ್ರಕ್ಕೂ ಇತಿಹಾಸ, ಅದನ್ನು ಹೀಗೆಲ್ಲ ನಾಶ ಮಾಡೋದು ಅಂದರೆ ಏನಕ್ಕೆ ಮಾಡ್ತಿದ್ರೆ ನೀವು, ನಂಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಅಂದೆ. ನೋಡಿ ಶರ್ಮಾ ಅವರೇ, ತುಂಬ ಸಂಗ್ರಹ ಜಾಸ್ತಿ ಆಗ್ಬಿಟ್ಟಿದೆ. ಆ ಸಂಗ್ರಹದಲ್ಲಿ ಅನೇಕ ಪುನರಾವರ್ತನೆಗಳಿವೆ, ಇಂಥದ್ದು ರಿಪೀಟೆಡ್ ಫೋಟೋಸ್ ಇದೆ. ಅವುಗಳನ್ನೆಲ್ಲ ನಾನು ಇಟ್ಕೊಳ್ಳೋಕೆ ಅವಕಾಶ ಆಗ್ತಾಯಿಲ್ಲ. ಯಾರಿಗಾದ್ರೂ ಒಬ್ಬರು ಕೊಡೋಣ ಅಂದರೆ ಜನ ದುರುಪಯೋಗ ಪಡಿಸ್ಕೊಳ್ತಾರೆ. ನಮ್ಮ ಹೆಸರನ್ನು ಕೂಡ ಅದನ್ನು ಪ್ರಕಟವಾದಾಗ ಸೇರಿಸೋದಿಲ್ಲ. ಅದರಿಂದ ದುಡ್ಡು ಬಂದರೂ ಅವ್ರು ಇಟ್ಕೊಳ್ಳಿ, ಚಿಂತೆ ಇಲ್ಲ. ಆದರೆ ಅದರ ಹೆಸರು ಮೂಲ ಚಿತ್ರಗಾರ ಹಾಕು ಅಂತ ಹೇಳಬೇಕಲ್ವ, ಅದು ಮಾಡೋದಿಲ್ಲ ನಮ್ಮ ಜನ ಕೃತಜ್ಞರು. ಅದಕ್ಕೆ ನಾನು ಯಾರನ್ನ ಹತ್ತಿರ ಸೇರಿಸಲ್ಲ, ಅದಕ್ಕೆ ಎಲ್ಲವನ್ನೂ ಮುಕ್ತಾಯ ಮಾಡ್ತಾಯಿದ್ದೀನಿ ಅಂದರು. ನನಗೆ ಎದೆ ಒಡೆದೋಯ್ತು. ಒಬ್ಬ ಜವಾಬ್ದಾರಿಯುತ ಫೋಟೋಗ್ರಾಫರ್ ಆಗಿ ಇವತ್ತಿಗೂ ಸರ್ 60 ವರ್ಷದಿಂದ ತೆಗೆದಿರೋ ಫೋಟೋ ನೆಗೆಟಿವನ್ನು ನಾನು ಜೋಪಾನವಾಗಿ ಇಟ್ಟಿದ್ದೀನಿ. ನಮ್ಮದು ಇಂಥ ಜವಾಬ್ದಾರಿಯುತವಾದ ಪ್ರಪಂಚ, ಆದ್ದರಿಂದ ನೀವು ಈಗ ಮಾಡೋದು ಸರಿಯಲ್ಲ ಸರ್, ದಯವಿಟ್ಟು ಕ್ಷಮಿಸಿ ಇಲ್ಲಿ ಅಂತ ಕೈಯಿಂದ ಕತ್ತರಿ ಕಿತ್ಕೊಂಡೆ. ಆಗ ಅವರು ಒಂದು ಮಾತು ಹೇಳಿದ್ರು, ಹಾಗಾದ್ರೆ ನನ್ನ ಹತ್ರ ಇರೋದು ಎಕ್ಸ್ಟ್ರಾ ಎಲ್ಲ ನಿಮಗೆ ಕೊಡ್ತೀನಿ, ನೀವು ಇಟ್ಕೊಳ್ಬೋದಾ? ಹಾಂ, ಏನು ಹೇಳ್ತಿದ್ದೀರಾ ಸರ್ ನೀವು ಅಂದೆ. ಹೌದಪ್ಪ, ನಿಮ್ಮ ಬಗ್ಗೆ ನಂಗೆ ನಂಬಿಕೆ ಇದೆ, ನೀವು ಅದರಿಂದ ದುಡ್ಡು ಮಾಡಿಕೊಂಡ್ರು ನನಗೇನು ತೊಂದರೆ ಇಲ್ಲ, ಹೆಸರು ಹಾಕದೇ ಇದ್ದರೂ ಬೇಡ, ನೀವು ನಮ್ಮ ಮನೆ ಹುಡುಗ ಇದ್ದಾಗೆ ಇಟ್ಕೊಳ್ತೀರಾ ಅಂದರು. ಸರ್ ನಾನು ಪಾದ ಮುಟ್ಟಿ ಸ್ವೀಕರಿಸ್ತೀನಿ ಸರ್, ಏನು ಸರ್ ಇಂಥ ಮಾತಾಡ್ತೀರಾ? ವಿನೋಬಾ ಭಾವೆಯವ್ರ ಚಿತ್ರ, ಇಂದಿರಾ ಗಾಂಧಿಯವ್ರ ಚಿತ್ರ, ರಾಜಸ್ಥಾನದಲ್ಲಿ ತೆಗೆದಿರೋ ಚಿತ್ರ, ಬೇರೆ ಬೇರೆ ಊರುಗಳಲ್ಲಿ ತೆಗೆದಿರೋ ಚಿತ್ರಗಳು, ಕೇರಳದಲ್ಲಿ ತೆಗೆದಿರೋ ಚಿತ್ರ, ಇಷ್ಟು ಚಿತ್ರವನ್ನು, ಸ್ಲೈಡ್ಗಳನ್ನು ನನಗೆ ಕೊಟ್ಟಿದ್ದಾರೆ. ನಾನು ಅದನ್ನು ಇವತ್ತಿಗೂ ಜೋಪಾನವಾಗಿ ಸಂಗ್ರಹ ಮಾಡಿಸಿ ಸತ್ಯನ್ರವರ ಸಂಗ್ರಹ ಅಂತಲೇ ಇಟ್ಕೊಂಡಿದ್ದೀನಿ. ಯಾವ ರೀತಿ ಬಳಸಬೇಕು ಅಂತ ನನಗೆ ಗೊತ್ತಿಲ್ಲ. ನನ್ನ ತಲೆಮಾರು ಆದಮೇಲೆ ಮುಂದಿನ ಪ್ರಪಂಚಕ್ಕೆ ನನ್ನ ಮಗನೂ ಫೋಟೋಗ್ರಾಫರ್ ಆಗಿದ್ದಾರೆ, ಅದ್ರ ಮೂಲಕ ಅದನ್ನು ಸಂಗ್ರಹಿಸಬಹುದೇನೋ ಅಂತ ಅನ್ನಿಸ್ತಾ ಇದೆ.
ಹ್ಞೂ
ಒಂದು ಆರ್ಕೈವ್ಸ್ ಗಿರ್ಕೈವ್ಸ್ಗೆ ಬಳಸ್ಬೋದೇನೋ ಅಂತ ಅನ್ನಿಸ್ತಾ ಇದೆ.
ಹ್ಞೂ
ಒಟ್ಟಲ್ಲಿ ಅವರು ಅಷ್ಟೂ ಚಿತ್ರಗಳನ್ನು ಕೊಟ್ಟರು. ಇದು ಒಂದು ದಿವಸದ ಘಟನೆ. ನಾನು ಅದು ಒಂದು ಕೆಲಸ ಮಾಡಿ ಶರ್ಮಾ ಅವರೇ, ಮಧ್ಯೆ ಮಧ್ಯೆ ಇವತ್ತು ಈಚೆ ತೆಗೆದಿರೋದು ಇಷ್ಟೇ, ಮಧ್ಯೆ ಮಧ್ಯೆ ಫೋನ್ ಮಾಡ್ತೀನಿ, ನೀವು ಬಿಡು ಮಾಡ್ಕೊಂಡು ಬನ್ನಿ, ಇನ್ನೊಂದಷ್ಟು ಕಂತೆಗಳು ಇಟ್ಟಿರ್ತೀನಿ, ಕೊಡ್ತೀನಿ ನಾನು. ಸರ್ ನನಗೆ ಅದಕ್ಕಿಂತ ಭಾಗ್ಯ ಇಲ್ಲ, ನೀವು ಹೇಳೋದು ಹೆಚ್ಚೋ ನಾನು ಬರೋದು ಹೆಚ್ಚೋ ಅಂತ ಹೇಳಿ 3-4 ಸಲ ಹೋಗಿ ಅವ್ರ ಮನೆಯಿಂದ ಸಂಗ್ರಹಗಳನ್ನೆಲ್ಲ ತೊಗೊಂಡು ಬಂದಿದ್ದೀನಿ.
ಹೀಗೆ ಅವರದ ಕಲ್ತಿದ್ದ ಪಾಠದ ಜೊತೆಗೆ ಅವರ ಆಶೀರ್ವಾದ ಕೂಡ ನನಗೆ ಸೇರಿಕೊಂಡಿದೆ. ಈ ಸಮಯದಲ್ಲಿ ಒಂದು ಸಣ್ಣ ಘಟನೆಯನ್ನು ಕೂಡ ಹೇಳಬೇಕು ಅಂತ ಮನಸ್ಸು ಬರ್ತಾ ಇದೆ.
ಹ್ಞೂ
ಆವತ್ತು ಸತ್ಯನ ಮನೆಗೆ ಹೋದಾಗ ಇದೇ ತರಹ ಒಂದು ವಿಷಾದಕರವಾದ ಒಂದು ಸಂದರ್ಭ.
ಹ್ಞೂ
ಅವರು ಸ್ವಲ್ಪ ಮನಸ್ಸು ಬೇಜಾರು ಮಾಡ್ಕೊಂಡು ಕೂತಿದ್ರು.
ಹ್ಞೂ
ನಾನು ಅವ್ರ ಮನೆಗೆ ಹೋದೆ. ಅವ್ರ ಮನೆಗೆ ಹೋದಾಗ ಅವರು ಅವಾಗ ಮುಂಚಿನ ಥರನೇ ಈ ಸಲ ಕೂಡ ಗಮನಿಸಲಿಲ್ಲ. ನಾನೇ ಅವ್ರನ್ನ ಬಾಗಿಲು ಶಬ್ದ ಮಾಡಿ ಸಾರ್ ಅಂತ ಕೇಳಿ, ಅಮ್ಮ ಇದಾರಮ್ಮ ಅಂತ ಕೇಳಿ, ಭಾಷಣ ಬನ್ನಿ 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 ಅಂತ ಕರೆದು ಕೂಡ್ಸಿದ್ರು. ಕೂಡಿಸಿದಾಗಲೂ ಅವ್ರು ಸಪ್ಪೆ ಮೋರೆ ಹಾಕ್ಕೊಂಡೇ ಇದ್ದರು ಹಿಂದಿನ ಥರನೇ. ಅವಾಗ ಏನು ಸಾರ್ ಯಾಕೋ ಒಂಥರ ಇದ್ದೀರಾ, ಯಾಕೆ ಏನಾಯ್ತು, ಹುಷಾರಿಲ್ವಾ ಅಂದೆ. ಏನಿಲ್ಲ ಶರ್ಮಾ, ನಮ್ಮ ಕ್ಲೋಸ್ ಫ್ರೆಂಡ್ ಒಬ್ಬರು ತೀರ್ಕೊಂಬಿಟ್ರು, ಅದರಿಂದ ಸ್ವಲ್ಪ.
ಹ್ಞೂ
ಹೌದಾ ಸರ್, I am sorry. ಯಾರು ಸರ್ ಅವರು? ನಿಮ್ಮ ಕ್ಲೋಸ್ ಫ್ರೆಂಡ್ ಅಂದರೆ ನನಗೂ ಫ್ರೆಂಡ್ ಆಗಿರಬೇಕಲ್ವೇ, ದಯವಿಟ್ಟು ಹೇಳಿ ಯಾರು ಸರ್ ಅವರು ಅಂದೆ.
ಹ್ಞೂ
ಅವ್ರ ಹೆಸರು ನೆಗೆಟಿವ್ ಅಂತ ಅಂದರು. ದಡ್ ಅನ್ನಿಸ್ತು ನನಗೆ.
ಹ್ಞೂ ಹಾಂ
ಅದು ಮನುಷ್ಯನೇ ಅಲ್ಲ, ಅದೊಂದು ವಸ್ತು.
ಹ್ಞೂ
ಆ ವಸ್ತುಗೆ ಜೀವವೇ ಇಲ್ಲ ಅಂಥದ್ದು. ಆ ವಸ್ತು ಸತ್ತೋಯ್ತು ಅಂತ ಹೇಳಿ ಇವರು ಸಂಕಟ ಪಡ್ತಾ ಇರುವಾಗ ನನಗೆ ಪೂರ ಅರ್ಥ ಆಗೋಯ್ತು ತಲೆಯೊಳಗಿಂದ ಓಡಿ. ಯಾಕೆಂದರೆ ಇವತ್ತು ಆ ನೆಗೆಟಿವನ್ನೇ ನಮ್ಮ ಬದುಕು ಅಂತ ನಾವು ಅಂದ್ಕೊಂಡು ರಕ್ಷಣೆ ಮಾಡ್ತಾ ಇದ್ವಿ.
ಹ್ಞೂ
ಇಷ್ಟಗ್ಲದ ಒಂದು ನೆಗೆಟಿವ್ ಇದ್ದರೆ ಆಳೆತ್ತರದ ಚಿತ್ರವನ್ನು ಪ್ರಿಂಟ್ ಹಾಕ್ತಾ ಇದ್ವಿ. ಚಿತ್ರ ಫೋಟೋಗ್ರಾಫ್ ಹರಿದೋಯ್ತು ಅಂದರೂ ಕೂಡ ಹೋಲಿ ಬಿಡ ಅಂತಿದ್ವಿ, ನೆಗೆಟಿವ್ ಇದೆಯಲ್ಲ ಅಂತ.
ಇದಿದೆಯಲ್ಲ ನಮ್ಮ ಹತ್ರ
ಸೂತ್ರ ಇದು. ಇದನ್ನು ನಾವು ಜೀವಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದಾಗ ಇವತ್ತಿನ ಪ್ರಪಂಚದಲ್ಲಿ ತಂತ್ರಜ್ಞತೆಯಲ್ಲಿ ಆ ನೆಗೆಟಿವ್ ಅನ್ನೋದೇ ಇಲ್ಲ. ಆ ನೆಗೆಟಿವೇ ಇಲ್ಲದೆ ಬರೀ ಡಿಜಿಟಲ್ ಫೋಟೋಗ್ರಫಿಯಲ್ಲಿ ಮಾಡ್ತಾ ಇದ್ದಾರೆ. ಹೋಗಲಿ, ಕಾಲ ಮುಂದುವರೆದಿದೆ. ನಮ್ಮ ಹಳೆ ನೆಗೆಟಿವ್ಗಳ ಕಥೆ ಏನಾಗಿದೆ ಅಂದರೆ, ಈ ಹಳೆ ನೆಗೆಟಿವ್ಗಳನ್ನು ಪ್ರಿಂಟ್ ಮಾಡ್ತೀವಿ ಅಂದರೆ ಮಾಡೋರೇ ಗತಿ ಇಲ್ಲ. ಹಳೆ ಫಿಲ್ಮ್ಗಳನ್ನು ಡೆವಲಪ್ ಮಾಡ್ತೀನಿ ಅಂದರೆ ಅವರೇ ಗತಿ ಇಲ್ಲ. ಹಾಗಾಗಿ ಈ ಫಿಲ್ಮನ್ನು ಹಳೆ ತೆಗಿರೋ ನೆಗೆಟಿವನ್ನು ಪ್ರಿಂಟ್ ಮಾಡಬೇಕಾದ್ರೆ ಮುಂಚೆ 10 ರೂಪಾಯಿಗೆ ಒಂದು ಪ್ರಿಂಟ್ ಹಾಕ್ತಾ ಇದ್ದಂತಹ ಫೋಟೋವನ್ನು ಇವತ್ತು 100 ರೂಪಾಯಿ ಖರ್ಚು ಮಾಡಬೇಕಾಗಿದೆ.
ಹೌದು ಹೌದು. ಹ್ಞೂ
ಯಾಕೆಂದರೆ ಆ ನೆಗೆಟಿವ್ಗಳನ್ನು ಹೈ ರೆಸಲ್ಯೂಷನ್ನಲ್ಲಿ, ಹೈ ಎಂಡ್ ಸ್ಕ್ಯಾನರಲ್ಲಿ ಸ್ಕ್ಯಾನ್ ಮಾಡಿದಾಗ ನಮಗೆ ಕ್ವಾಲಿಟಿ ಇಮೇಜ್ ಸಿಗುತ್ತೆ.
ಹ್ಞೂ
ಅದನ್ನು ನಾವು ಸ್ವಲ್ಪ ಬ್ಲೋ ಅಪ್ ಮಾಡಿ ಪ್ರಿಂಟ್ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಆ ಸ್ಕ್ಯಾನಿಂಗ್ ಚಾರ್ಜು, ಆ ಪ್ರಿಂಟಿಂಗ್ ಚಾರ್ಜು 100 ರೂಪಾಯಿ ಆಗೋ ಸಾಧ್ಯತೆಗಳಿದೆ ಒಂದು ಚಿತ್ರಕ್ಕೆ, ಗುಣಮಟ್ಟ ಕಾಪಾಡಬೇಕಾದ್ರೆ.
ಹ್ಞೂ
ಇನ್ನು ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡಿಸೋದು ಅಂದರೆ ಎಲ್ಲಿ, ಅದೆಲ್ಲ ಅವಸಾನವೇ ಆಗೋಯ್ತಲ್ಲ ಅನ್ನೋ ಅವರ ಮನಸ್ಸಿನ ಯೋಚನೆಯಲ್ಲಿ ಅವರ ಗೆಳೆಯ ಸತ್ತೋದ ಅಂತ ಹೇಳಿ ಸಂಕಟ ಪಡ್ತಾ ಕೂತಿದ್ದ ದಿನ ನಾನು ಹೋದೆ ಅವತ್ತು.
ಹ್ಞೂ ಹಾಂ
ಅವ್ರ ಮಾತಿಗೆ ಏನು ಉತ್ತರ ಹೇಳ್ಬೋದು ಹೇಳಿ? ನಾನು ಅವರು ಡಿಜಿಟಲ್ ತಂತ್ರಜ್ಞತೆಗೆ ಬರಲೇ ಇಲ್ಲ.
ಹ್ಞೂ
ಅವರ ಎಂಥ ಪಾರಂಪರಿಕವಾದ ಛಾಯಾಗ್ರಹಣ ಕನ್ವೆನ್ಷನಲ್ ಫೋಟೋಗ್ರಫಿಯಲ್ಲೇ ಉಳಿದಿದ್ರು ಕೊನೆಯವರೆಗೂ.
ಹೌದು. ಹ್ಞೂ
ಆದರೆ ನಾನು ಆ ಡಿಜಿಟಲ್ ಬಂದ ಹೊಸದರಿಂದನೇ ನಾನು ಫೋಟೋಗ್ರಫಿಯಲ್ಲಿ ಡಿಜಿಟಲ್ ಟೆಕ್ನಾಲಜಿಯಲ್ಲಿ ತಂತ್ರಜ್ಞತೆ ತೊಗೊಂಡು ಕಂಪ್ಯೂಟರ್ನೊಳಗೆ ಅದನ್ನು ಬಳಸ್ಕೊಳ್ಳೋಕೆ ಶುರು ಮಾಡಿದವನು.
ಹ್ಞೂ
ಆಗ ನಾನು TS. ಸತ್ಯನವ್ರಿಗೆ ಒಂದೇ ಒಂದು ಏನು ಮಾತು ಹೇಳಲಿಲ್ಲ. ಸುಮ್ಮನೆ ನನ್ನ ಎರಡು ಕೈಯನ್ನು ಬಗ್ಗಿ ಅವ್ರ ತೊಡೆ ಮೇಲಿಟ್ಟು ಒಂದು ಸಲ ಹೇಗೆ ನೇವರಿಸಿದೆ. ನೇವರಿಸ್ಬಿಟ್ಟು ಅವ್ರ ಕೈಯನ್ನು ಹಿಡ್ಕೊಂಡೆ. ಸುಕ್ಕುಗಟ್ಟಿದ ಕೈಯನ್ನು ಹೀಗೊಂದು ಸಲ ಮಾಡಿದೆ. ಆಗ ನನಗನ್ನಿಸ್ತು, ಇದೇ ಕೈಯಲ್ವೇ ಇಂದಿರಾ ಗಾಂಧಿಯವ್ರದ ಚಿತ್ರಗಳಿಗೆ ಗುಂಡಿ ಒತ್ತಿ ತೆಗೆದಿರೋದು, ಇದೇ ಕೈಯಲ್ಲೇ ಜವಾಹರ್ಲಾಲ್ ನೆಹರು ಚಿತ್ರ ತೆಗೆದಿರೋದು, ಇದೇ ಕೈಯಲ್ಲಿ ವಿಶ್ವಸಂಸ್ಥೆಯಲ್ಲಿ ಛಾಯಾಗ್ರಹಣವನ್ನು ಪ್ರದರ್ಶನ ಮಾಡಿದಂಥ ಕೈ, ಈ ಕೈಯನ್ನು ಹಿಡ್ಕೊಳ್ಳೋ ಭಾಗ್ಯ ನನ್ನ ಪಾಲಿಗೆ ಬಂದಿದೆಯಲ್ಲ ಅಂತ ಹೇಳಿ ಅತಿರೇಕದಿಂದ ಮುತ್ಕೊಡ್ಲಿಲ್ಲ, ಆದರೆ ಅದನ್ನು ಸ್ಪರ್ಶ ಮಾಡಿ ದಡದೆ. ಆಮೇಲೆ ಅವ್ರಿಗೆ ಹೇಳಿದೆ, ಸರ್ ನಾನೊಬ್ಬ ಸಂಸ್ಕೃತ ವಿದ್ಯಾರ್ಥಿ, ನಮ್ಮ ಮನೇಲಿ ಹೇಳ್ಕೊಟ್ಟಿರ್ತಕ್ಕಂಥ ಮಾತು ಕಾಲಾಯ ತಸ್ಮೈ ನಮಃ ಅಂತ. ಆದ್ದರಿಂದ ಕಾಲ ಬದಲಾಗ್ತಾ ಇರೋ ಹಾಗೆ ನಾವು ಛಾಯಾಗ್ರಹಣ ಕಲೆಯನ್ನು ಶುರು ಮಾಡಿದ್ವಲ್ಲ, ಆಗ ನಿಮ್ಮ ಥರನೇ ಸಂಕಟ ಪಟ್ಟಿದ್ರು ಚಿತ್ರಕಲಾವಿದರು.
ಹಾಂ,
ಎಲ್ಲಿದೆ ನೋಡಿ ವಿಷಯ. ಆಗ ಕಾಲ ತಸ್ಮೈ ನಮಃ ಅಲ್ವೇ.
ಹೌದು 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 ಹೌದು.
ಹಾಗಾಗಿ ಆ ಚಿತ್ರಕಲಾವಿದರು ನೊಂದುಕೊಳ್ತಾ ಇದ್ದಾಗ ಅವರೇ ಇದರ ಜೊತೆಗೆ ತಿರುಗಿ ಛಾಯಾಗ್ರಹಣದ ಕಡೆಗೆ ಬಂದರು. ಛಾಯಾಗ್ರಹಣದಲ್ಲಿ ಅದಕ್ಕೆ ಒಂದು ವಿಚಾರ ಇದೆ ಮಾತಾಡಿದ್ರೆ, ಛಾಯಾಗ್ರಹಣ ಕಲೆಯೇ ಅಲ್ಲ ಅಂತ ಶುರು ಮಾಡಿದ್ರು ಪ್ರಾರಂಭದ ಹೊಸದರಲ್ಲಿ. 1839ರಲ್ಲಿ ಛಾಯಾಗ್ರಹಣ ಹೊರಗೆ ಬಂದಿದ್ದು. ಅದು ಕಲೆನೇ ಅಲ್ಲ ಅದು, ನಾವು ಇಷ್ಟೊಂದು ದಿವಸ ಪೇಂಟಿಂಗ್ ಎಲ್ಲ ಮಾಡ್ತೀವಿ. ನಾನು ಒಬ್ಬ ಸ್ವತಃ ಚಿತ್ರಕಲಾವಿದನಾಗಿ ಅದನ್ನೆಲ್ಲ ಅಭ್ಯಾಸ ಮಾಡಿದ್ದೇನೆ. ಚಿತ್ರಕಲೆಯಲ್ಲಿ ಎಷ್ಟು ದಿವಸ ಕೂತು ಒಬ್ಬ ವ್ಯಕ್ತಿ ಮಾಡ್ತೀವಿ, ಇವನೇನು ಗುಂಡಿ ಟಕ್ ಅಂತ ಅನ್ಸ್ಬಿಟ್ಟ ಬಂದ್ಬಿಡ್ತು ಅಲ್ಲಿ, ಅದು ಕಲೆ ಏನೇನ್ರಿ ಅದು ಅಂತ ಅನ್ನುವ ಒಂದು ದೋಷಾರೋಪ ಇರುವಂಥ ಕಾಲವೇ ಇತ್ತು. ಆದರೆ ಇದೇ ಛಾಯಾಗ್ರಾಹಕರು ಅದರಲ್ಲಿ ಕಲಾತ್ಮಕತೆಯನ್ನು ತುಂಬಿ ಅದು ಒಂದು ಕಲಾಕೃತಿಗೆ ಸಮ ಅನ್ನಿಸ್ಕೊಳ್ಳುವಂಥ ಒಂದು ಪ್ರಶ್ನೆಯೂ ಬಂತು, ಒಂದು ಕಾಲನೂ ಬಂತು. ಇರಲಿ, ಒಟ್ಟಾರೆ ಈ TS ಸತ್ಯನ್ರವರು ಅವತ್ತಿನ ದಿವಸ ತಕ್ಕ ಪಡ್ತಿದ್ದಾಗ ನಾನು ಅವ್ರಿಗೆ ಸಮಾಧಾನ ಹೇಳಿ, ಎಲ್ಲೂ ಹೋಗಲ್ಲ ಸರ್, ಇವೆಲ್ಲವೂ ನೆಗೆಟಿವ್ಗಳು ನನ್ನ ಹತ್ರ ಜೋಪಾನವಾಗಿರುತ್ತೆ ಅಂತ ಸಮಾಧಾನ ಹೇಳಿ ಅವ್ರು ಹಿಂದೆ ಕೊಟ್ಟಿದ್ದು ಆಮೇಲೆ ಕೊಟ್ಟಿದ್ದು ಎಲ್ಲ ಇವತ್ತಿಗೂ ನಾನು ಸಂಗ್ರಹ ಮಾಡಿ ಇಟ್ಟಿದ್ದೀನಿ. ಆದ್ದರಿಂದ ತಾವು ಜ್ಞಾಪಿಸಿದಂತಹ ಫೋಟೋಗ್ರಫಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಸತ್ಯನ್ರವ್ರ ಜೊತೆಯ ಒಡನಾಟ ಬರೀ ತಂತ್ರಜ್ಞತೆಯ ಪಾಠವನ್ನೇ ಅಲ್ಲದೆ ಬದುಕಿನ ಪಾಠವನ್ನು ನನಗೆ ಕಲಿಸ್ಕೊಡ್ತು. ಅದರಿಂದ ಇವತ್ತು ಅವರು ಸ್ವರ್ಗದಲ್ಲಿದ್ದಾರೆ. ಅಂಥವ್ರ ಹೆಸರು ಹೇಳುವಾಗ ನಮ್ಮ ಕೈಗಳು ಹೇಗೆ ಬರುತ್ತೆ. ಅದರಿಂದ ನಮ್ಮೆಲ್ಲರ ಒಂದು ಶ್ರದ್ಧಾಂಜಲಿಯನ್ನು ಅವ್ರಿಗೆ ಅರ್ಪಿಸೋಣ.